ಇದಕ್ಕೆ ಹೇಳ್ತಾರೆ ಸ್ಟ್ರೆಸ್ ಆ್ಯಕ್ನೆ ಅಂತ, ಹಾಗೆ ಇದಕ್ಕೆ ಹೇಳ್ತಾರೆ ಹಾರ್ಮೋನಲ್ ಆ್ಯಕ್ನೆ ಅಂತ. ನಿಮ್ಗೆ ನೋಡುವಾಗನೇ ಗೊತ್ತಾಗ್ತದೆ, ಸಿಸ್ಟ್ ಆಗೇ ಇರ್ತದೆ, ಅದಕ್ಕೆ ಹಾರ್ಮೋನಿಂದ ಆಗುವಂಥ ಪಿಂಪಲ್ಸ್ ಅಂತ ಹೇಳ್ತೇವೆ. ಈಗ ದೂರದಿಂದ ನೋಡಲಿಕ್ಕೆ ನನ್ನ ಸ್ಕಿನ್ನಲ್ಲಿ ಏನೂ ಪ್ರಾಬ್ಲಮ್ ಕಾಣಿಸೋದಿಲ್ಲ, ಬಟ್ ಹತ್ತಿರ ಬಂದರೆ ಲೇಟ್ಲಿ ತುಂಬ ಪಿಂಪಲ್ಸ್ ಆಗ್ತಾನೆ ಇತ್ತು. ನಂಗೆ ಗೊತ್ತಾಯ್ತು ಇದು ಸ್ಟ್ರೆಸ್ಸಿಂದ ಹಂಡ್ರೆಡ್ ಪರ್ಸೆಂಟ್, ಹಾರ್ಮೋನಲ್ ಅಂತೂ ಅಲ್ಲ. ಯಾಕೆಂದರೆ ಅಂಥ ಸ್ಟ್ರೆಸ್ಫುಲ್ ಆ್ಯಕ್ನೇಸ್ ಯಾವಾಗಲೂ ಆಗಲಿಲ್ಲ, ಎಲ್ಲ ಆ್ಯಕ್ಟಿವ್ ಆ್ಯಕ್ನೇಸ್ ಇರೋದು, ಅಂದರೆ ಆಗ್ತಾ ಇರೋದು, ಇನ್ನೇನು ಪಾಪ್ ಆಗ್ತಾ ಇರೋದು. ಸೊ ಹಾಗಾಗಿ ಏನಾದರೂ ಮಾಡಬೇಕು ಇದಕ್ಕೆ ಹೋಮ್ ರೆಮಿಡಿ ಅಂತ ನಾನು ಒಂದು ರೆಸಿಪಿ ಟ್ರೈ ಮಾಡುವ ಅಂತ ಮಾಡಿದ್ದೆ. ಇದು ಓವರಾಲ್ ಹೆಲ್ತ್ಗೂ ಒಳ್ಳೆಯದು, ಹಾಗೆಯೇ ನಮ್ಮ ಸ್ಕಿನ್ ಹೆಲ್ತ್ಗೂ ತುಂಬ ಒಳ್ಳೆಯದು. ಇದನ್ನು ಹೇಗೆ ಮಾಡೋದು ಅಂತ ನಾನು ಡೀಟೇಲ್ಡ್ ರೆಸಿಪಿ ತೋರಿಸ್ತೇನೆ. ನೋಡುವಾಗ ಎಲ್ರಿಗೂ ಗೊತ್ತಾಗಿರ್ತದೆ. ತುಂಬ ಟ್ರೆಂಡಿಂಗಲ್ಲಿ ಇತ್ತು ಈ ಒಂದು A B C juice. But ಇಲ್ಲಿ ಆ್ಯಪಲ್ ಬದಲು ನಾನು ಆಮ್ಲ ಯೂಸ್ ಮಾಡ್ತಾ ಇದ್ದೇನೆ. ಸೀಸನಲ್ಲಿ ಇತ್ತು ಹಾಗಾಗಿ ಇದು, ಇಲ್ಲಾಂದರೆ ಇದರ ಪೌಡರ್ ಯೂಸ್ ಮಾಡ್ಬೋದು. ಒಂದು ನಾಲ್ಕು ನೆಲ್ಲಿಕಾಯಿ, ಒಂದು ಮೀಡಿಯಮ್ ಸೈಜ್ ಬೀಟ್ರೂಟ್, ಹಾಗೆ ಒಂದು ಮೀಡಿಯಮ್ ಸೈಜ್ ಕ್ಯಾರೆಟ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ಹೀಗೆ ಸ್ವಲ್ಪ ಚಿಕ್ಕದಾಗಿ ಚಾಪ್ ಮಾಡ್ಕೊಳ್ಬೇಕು. ಹಾಗೆ ಜ್ಯೂಸರ್ ಜಾರ್ ಇದ್ದರೆ ಅದರಲ್ಲಿ ನೀವು ಬ್ಲೆಂಡ್ ಮಾಡ್ಬೋದು, ಅಥವಾ ಯಾವುದೇ ಬ್ಲೆಂಡರಲ್ಲೂ ಬ್ಲೆಂಡ್ ಮಾಡ್ಬೋದು. ಇದೇ ಆಗಬೇಕು ಅಂತ ಏನೂ ಇಲ್ಲ. ಇದನ್ನು ನಾನು ಟೂ ಬ್ಯಾಚಸಲ್ಲಿ ಜ್ಯೂಸ್ ಮಾಡ್ತಾ ಇದ್ದೇನೆ, ಹಾಗಾಗಿ ಅರ್ಧ ಎಲ್ಲನೂ ಅರ್ಧ ಅರ್ಧ ಪ್ರಮಾಣದಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಒಂದು ದೊಡ್ಡ ಗ್ಲಾಸಲ್ಲಿ ಅರ್ಧ ಮುಕ್ಕಾಲು ಗ್ಲಾಸ್ ನೀರು ಹಿಡಿತದೆ. ಯಾಕಂದರೆ ನಾವು ತರಕಾರಿಯಿಂದ ಜ್ಯೂಸ್ ತೆಗಿತಿರೋದಲ್ಲ, ಸ್ವಲ್ಪ ನೀರಲ್ಲೆಲ್ಲ ಜ್ಯೂಸ್ ರಿಲೀಸ್ ಆಗೋದಿಲ್ಲ, ಸ್ವಲ್ಪ ಜಾಸ್ತಿ ನೀರು ಬೇಕಾಗ್ತದೆ. ಈಗ ಈ ಥರ ಸ್ವಲ್ಪ ದೊಡ್ಡ ಕಣ್ಣಿರೋಂಥ ಸ್ಟ್ರೈನರ್ನ ತಗೊಳ್ಬೇಕು. ತುಂಬ ಫೈನ್ ಇರೋದು ಬೇಡ, ನಮಗೆ ಸ್ವಲ್ಪ ಫೈಬರ್ ಅಂಶನೂ ಬೇಕು. ನಾವು ಕಂಪ್ಲೀಟಾಗಿ ಬರೀ ಜ್ಯೂಸ್ ಕುಡಿದ್ರೆ ಏನೂ ಯೂಸ್ ಇಲ್ಲ, ಸ್ವಲ್ಪ ಫೈಬರ್ ಅಂಶ ಇದ್ದರೆ ನಮಗೆ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗ್ತದೆ. ಹಾಗೆ ಏನೇ ಟಾಕ್ಸಿನ್ಸ್ ಆಚೆ ಹೋಗೋದಕ್ಕೂ ತುಂಬ ಹೆಲ್ಪ್ ಆಗ್ತದೆ ಫೈಬರ್ ರಿಚ್ ಫುಡ್ ನಾವು ಕನ್ಸ್ಯೂಮ್ ಮಾಡೋದ್ರಿಂದ. ಈಗ ಇದನ್ನು ನಾನು ಸೋಸ್ಕೊಳ್ತಾ ಇದ್ದೇನೆ ನೋಡಿ. ಸ್ವಲ್ಪ ಸ್ಪೂನ್ ಸಹಾಯದಿಂದ ಹೀಗೆ ಹೀಗೆ ಮಾಡ್ತಾ ಇದ್ದರೆ ಆ ಫೈಬರ್ ಎಲ್ಲ ಹೆಚ್ಚಾಗಿ ನಮ್ಮ ಜ್ಯೂಸ್ಗೆ ಮಿಕ್ಸ್ ಆಗ್ತದೆ. ಹಾಗೆಯೇ ಸೆಕೆಂಡ್ ಬ್ಯಾಚ್ನು ನಾನು ಗ್ರೈಂಡ್ ಮಾಡಿದ್ದೇನೆ. ನಾನು ಬೀಟ್ರೂಟ್, ಕ್ಯಾರೆಟ್ ಮತ್ತು ಆಮ್ಲ ಬೆನಿಫಿಟ್ ಹೇಳಬೇಕಂತಲೇ ಇಲ್ಲ, ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್. ಬಟ್ ಸ್ಟಿಲ್ ಯಾರಿಗಾದರೂ ಹಸಿ ತರಕಾರಿಗಳಿಂದ ಬೀಟ್ರೂಟ್ ಅಥವಾ ಕ್ಯಾರೆಟ್ ಕೆಲವರಿಗೆ ಆಗೋದಿಲ್ಲ, ಅಂಥವ್ರು ಎಲರ್ಜಿ ಏನಾದರೂ ಇದ್ದರೆ ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾರಾದರೂ ಈ ಜ್ಯೂಸನ್ನ ನೀವು ಕನ್ಸ್ಯೂಮ್ ಮಾಡ್ಬೋದು. ಫಸ್ಟ್ ಸ್ವಲ್ಪ ಕ್ವಾಂಟಿಟಿಯಲ್ಲೇ ನೀವು ಅಂದರೆ ಯೂಸ್ ಮಾಡಿ ನೋಡಿ ನಿಮ್ಗೆ ಆಗ್ತದಾ ಇಲ್ವಾ ಅಂತ. ನಾನಿಲ್ಲಿ ಸ್ವಲ್ಪ ಫ್ಯಾನ್ಸಿಯಾಗಿರಲಿ ಅಂತ ಈ ರೌಂಡ್ ಐಸ್ ಟ್ರೇಸ್ ಏನು ಬರ್ತದಲ್ಲ ಅದರಲ್ಲೇ ಹಾಕ್ತಾ ಇದ್ದೇನೆ. ಸ್ವಲ್ಪ ಮೆಸ್ಸಿನೇ, ಬಟ್ ನೋಡ್ಲಿಕ್ಕೆ ತುಂಬ ಕ್ಯೂಟಾಗಿರ್ತದೆ ಅಂತ. ಇಲ್ಲಾಂದರೆ ನೀವು ಯಾವುದೇ ಐಸ್ ಟ್ರೇಯಲ್ಲೂ ಹಾಕ್ಬೋದು, ಅಥವಾ ಫ್ರೆಶ್ ನೀವು ಡೈಲಿ ಮಾಡಿ ಕುಡಿತೀರಾ ಅಂದರೂ ಕುಡಿಬೋದು. ಅದು ತುಂಬ ಟೈಮ್ ಕನ್ಸ್ಯೂಮಿಂಗ್ ಇರೋದ್ರಿಂದ ಈ ಒಂದು ವಿಧಾನ ತುಂಬ ಒಳ್ಳೆಯದು. ಇದನ್ನು ಹೀಗೆ ಕ್ಯೂಬ್ ಟ್ರೇಸಲ್ಲಿ ಹಾಕಿ ನಾನು ಐಸ್ ಕ್ಯೂಬ್ ಫ್ರೀಸ್ ಮಾಡಿ ಬಿಡ್ತೇನೆ. ಮತ್ತು ಇದನ್ನು ಒಂದು ಯಾವುದಾದ್ರು ಕಂಟೈನರಲ್ಲಿ ಹಾಕಿ ಇಟ್ಟರೆ ನಿಮಗೆ ಡೈಲಿ ಎರಡೆರಡು ಕ್ಯೂಬ್ಸ್ ಹೆಲ್ಪ್ ಆಗ್ತದೆ ಕುಡಿಲಿಕ್ಕೆ.
ನೋಡಿ, ಇದು ಈಗ ಫ್ರೀಸ್ ಆಗಿದೆ ಆಲ್ಮೋಸ್ಟ್. ನಾನು ಓವರ್ ನೈಟ್ ಇಟ್ಟಿದ್ದೆ. ಹೀಗೆ ಆಗ್ತದೆ ಈ ರೌಂಡ್ ಏನು ಐಸ್ ಕ್ಯೂಬ್ ಟ್ರೇಯಲ್ಲಿ ಫ್ರೀಸ್ ಮಾಡೋದ್ರಿಂದ. ಈಗ ಇದನ್ನು ಕೇರ್ಫುಲ್ಲಾಗಿ ರಿಮೂವ್ ಮಾಡ್ತಾ ಇದ್ದೇನೆ. ಇಲ್ಲಿ ಬೀಟ್ರೂಟ್ ನಮ್ಮ ಕಾಂಪ್ಲೆಕ್ಷನ್ಗಿರ್ಬೋದು, ನಮ್ಮ ಸ್ಕಿನ್ ಬ್ರೈಟನ್ ಮಾಡೋದಕ್ಕೆ, ಗ್ಲೋ ಕೊಡೋದಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. ಕ್ಯಾರೆಟಿಂದ ನಮ್ಮ ಕೂದಲು ಹೆಲ್ತಿಗೆ, ನಮ್ಮ ಉಗುರು ಹೆಲ್ತಿಗೆ ಮತ್ತು ಸ್ಕಿನ್ ಹೆಲ್ತ್, ಕಣ್ಣಿಗೆಲ್ಲ ತುಂಬ ಒಳ್ಳೆಯದು ಕ್ಯಾರೆಟ್. ಹಾಗೆ ಆಮ್ಲನೂ ಅಷ್ಟೇ, ವೈಟಮಿನ್ ಸಿ ಅಲ್ಲಿ ಅದು ರಿಚ್ ಆಗಿರೋದ್ರಿಂದ ಅದೊಂದು ಒಳ್ಳೆ ಪವರ್ಫುಲ್ ಒಂದು ಆ್ಯಂಟಿ ಆಕ್ಸಿಡೆಂಟ್ಸ್ ನಮಗೆ ಏನು ಬೇಕು ಎಸೆನ್ಷಿಯಲ್ ಅದನ್ನು ಒಂದು ಫುಲ್ಫಿಲ್ ಮಾಡ್ತದೆ ಅಂತ ಹೇಳ್ಬೋದು. ಸೊ ಈ ಮೂರುದ್ರದ್ದು ಬೆನಿಫಿಟ್ ನಿಮಗೆ ನಿಮ್ಮ ಸ್ಕಿನ್ನಲ್ಲಿ ರಿಫ್ಲೆಕ್ಟ್ ಖಂಡಿತ ಆಗ್ತದೆ. ನಾನು ವೀಡಿಯೋ ಎಂಡಲ್ಲಿ ಒಂದು ಕ್ಲಿಪ್ ತೋರಿಸ್ತೇನೆ, ಸೊ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗ್ತದೆ ನಿಮ್ಮ ಆ್ಯಕ್ನೆನ ಅದು ಹೇಗೆ ಕಂಟ್ರೋಲ್ ಮಾಡ್ತದೆ. ಅಂದರೆ ಹೊಸ ಆ್ಯಕ್ನೆ ತುಂಬ ಬರದ ಹಾಗೆ ಅದು ತಡೀತದೆ, ಮತ್ತು ಒಂದು ಗ್ಲೋ ಕೊಡ್ತದೆ, ಮತ್ತು ಕಾಂಪ್ಲೆಕ್ಷನ್ನ ಬ್ರೈಟರ್ ಖಂಡಿತ ಮಾಡೇ ಮಾಡ್ತದೆ. ಈಗ ಏನಿಲ್ಲ, ಯೂಸ್ ಮಾಡೋದು ತುಂಬ ಸಿಂಪಲ್. ಎರಡೇ ಎರಡು ಕ್ಯೂಬ್ನ ನೀವು ತಗೊಳ್ಬೇಕು ಮತ್ತು ಒಳ್ಳೆ ಬಿಸಿ ನೀರು ಹಾಕಬೇಕು. ಯಾಕಂದರೆ ಕ್ಯೂಬ್ ಐಸ್ ಇರೋದ್ರಿಂದ, ಅಂದರೆ ಅದು ಐಸ್ ಫಾರ್ಮಲ್ಲಿ ಉಂಟಲ್ಲ, ಕೋಲ್ಡ್ ಉಂಟಲ್ಲ, ನೀವು ಮೀಡಿಯಮ್ ಬಿಸಿಯನ್ನು ಹಾಕಿದರೆ ಅದು ಕೋಲ್ಡಾಗಿ ಹೋಗ್ತದೆ. ಆದಷ್ಟು ಬಿಸಿ ಬಿಸಿ ನೀವು ಇದನ್ನು ಸಿಪ್ ಮಾಡಿ ಸಿಪ್ ಮಾಡಿ ಕುಡಿಬೇಕು. ತುಂಬ ಟೇಸ್ಟಿಯಾಗಿರ್ತದೆ. ಸ್ವಲ್ಪ ವಿಯರ್ಡ್ ಅನ್ನಿಸ್ಬೋದು ನನ್ನ ಎಕ್ಸ್ಪ್ರೆಷನಲ್ಲಿ ಸ್ಪೆಷಲಿ. ಯಾಕೆಂತ ಹೇಳಿದರೆ ಇದು ಒಂದು ಬ್ಯಾಚ್ ನಾನೇನು ಮಾಡಿದ್ದೆ ಅಲ್ಲ, ನಾನು ಫಸ್ಟ್ ಟೆಸ್ಟ್ ಔಟ್ ಮಾಡಬೇಕು. ನಾನು ಮಾಡಿದ ಕೂಡಲೇ ನಿಮಗೆ ಅದನ್ನು ಇದು ಒಳ್ಳೇದುಂಟು, ಇದರಿಂದ ಹೀಗುಂಟು ಹಾಗುಂಟು ಅಂತ ಹೇಳಿದರೆ ಏನೂ ಯೂಸ್ ಇಲ್ಲ. ಸೊ ಆಗ ನಾನು ಮಾಡಿದ್ದು ಫಸ್ಟ್ ಬ್ಯಾಚ್. ಅದನ್ನು ನಾನು ಕನ್ಸ್ಯೂಮ್ ಮಾಡಿ ಆದಮೇಲೆ ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ ಆದಮೇಲೆ ನಾನು ಮತ್ತೆ ಇನ್ನೊಂದು ಬ್ಯಾಚ್ ಮಾಡಿದ್ದೆ. ಅದಕ್ಕೆ ನಾನು ಈ ಸೇಮ್ ಇಂಗ್ರೀಡಿಯೆಂಟ್ಸ್ ಪ್ಲಸ್ ಸ್ವಲ್ಪ ಟರ್ಮರಿಕ್ ಹಾಕಿದ್ದೆ, ಒಂದು ಸ್ಪೂನ್ ಹೇಳ್ಬೋದು ಅರಿಶಿನ ಹುಡಿ, ಮತ್ತು ಒಂದು ಒಂದು ನಾಲ್ಕೈದು ಪೆಪ್ಪರ್ ಹಾಕಿದ್ದೆ. ಯಾಕಂದರೆ ಅರಿಶಿನದ ಗುಣ ನಮಗೆ ಸಿಗಬೇಕು ಹೇಳಿದರೆ ಪೆಪ್ಪರ್ ಬೇಕೇ ಬೇಕು. ಸೊ ನಾನು ಪೆಪ್ಪರ್ ಒಂದು ನಾಲ್ಕೈದು ಕಾಳು ಹಾಕಿದ್ದೆ ಅಷ್ಟೇ. ಸೊ ಅದರ ಟೇಸ್ಟ್ ಸ್ವಲ್ಪ ಒಂಥರ ಆಫ್ ಉಂಟು, ಅಷ್ಟು ಒಳ್ಳೆಯದು ಅನಿಸ್ಲಿಲ್ಲ ನನಗೆ. ಬಟ್ ಟೇಸ್ಟ್ಗಿಂತ ಹೆಲ್ತ್ ಮುಖ್ಯ ಅಲ್ವಾ, ಹಾಗಾಗಿ ಸ್ವಲ್ಪ ಅದನ್ನು ಒಂದು ಎರಡು ನಿಮಿಷ ಏನಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಕುಡಿಬೋದು. ಸೊ ಈ ಬ್ಯಾಚ್ ನಾನು ಕುಡಿತಾ ಇರೋದು. ಒಳ್ಳೆ ವೆದರ್ ಒಟ್ಟಿಗೆ ಎಂಜಾಯ್ ಮಾಡಿಕೊಂಡು ನನ್ನ ಈ ಮಾರ್ನಿಂಗ್ ಏನು ಎಂಪ್ಟಿ ಸ್ಟಮಕಲ್ಲಿ ನಾನು ಕುಡಿತೇನೆ. ಇದಕ್ಕಿಂತ ಮುಂಚೆ ಒಂದು ಗ್ಲಾಸ್ ಬಿಸಿ ನೀರು ಕುಡ್ದಿರ್ತೇನೆ ನಾನು ಎದ್ದ ಕೂಡಲೇ. ಅದು ಆದಮೇಲೆ ನಾನು ಇದನ್ನು ಕುಡಿತೇನೆ. ಯಾವಾಗಲೂ ತುಂಬ ಮುಖ್ಯ, ಫಸ್ಟ್ ನೀವು ಬಿಸಿ ನೀರು ಕುಡಿಬೇಕು. ಖಾಲಿ ಹೊಟ್ಟೆಗೆ ಏನೂ ಕುಡಿಲಿಕ್ಕೆ ಹೋಗಬೇಡಿ. ಫಸ್ಟ್ ಬಿಸಿ ಬಿಸಿ ನೀರು ಕುಡಿದ್ರೆ ಏನು ಉಂಟು ಟಾಕ್ಸಿನ್ಸ್ ಅದು ಒಂದು ಸತಿ ಫ್ಲಶ್ ಔಟ್ ಆಗ್ತದೆ. ಅದು ಆದಮೇಲೆ ನೀವು ರೆಮಿಡೀಸ್ ಎಲ್ಲ ಕುಡಿದ್ರೆ ಆಗ ಅದು ಆ್ಯಕ್ಚುಲಿ ಕ್ಯೂರ್ ಮಾಡ್ತದೆ ಪ್ರಾಬ್ಲಮ್ನ.
ಸೊ ಒಂದು ಲೋಟ ಡೈಲಿ ಒಂದು ಲೋಟ ನಾನು ಹೀಗೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಅಂದರೆ ತಿನ್ನೋ ಮುಂಚೆ ಕುಡಿತೇನೆ. ಇದು ನನ್ನ ಈಗದ ಸ್ಕಿನ್ ನೋಡಿ. ಹೊಸ ಆ್ಯಕ್ನೆ ಅಂತ ಯಾವುದೂ ಇಲ್ಲ, ಮಾರ್ಕ್ಸ್ ಲೈಟಾಗಿ ಉಂಟು, ಅದು ಫೇಡ್ ಆಗ್ತಾ ಉಂಟು. ಒಂದು ಒಳ್ಳೆ ಸ್ಕಿನ್ ಕೇರಿಂದ ಅದು ಸಾಧ್ಯ. ನೋಡಿ, ಫೋರ್ ಹೆಡಲ್ಲಿ ಆ್ಯಕ್ನೆ ಇತ್ತು, ಅದು ಹೋಗಿದೆ. ಹಾಗೆ ಕೆನ್ನೆ ಮೇಲೂ ಪಿಂಪಲ್ ಮಾರ್ಕ್ಸ್ ಮಾತ್ರ ಇರೋದು, ಟಚ್ ವುಡ್. ಈ ರೆಸಿಪಿ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ನನಗೆ ಖಂಡಿತ ಶೇರ್ ಮಾಡಿ. ನಿಮಗಂತೂ ತುಂಬ ಹೆಲ್ಪ್ಫುಲ್ ಆಗಿರ್ತಂತ ನಾನು ಅಂದ್ಕೊಳ್ತೇನೆ. Okay, bye.